ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತ ಅಂದರೆ, 1,000 ಸರ್ಕಾರ, ಕೇಂದ್ರ ಸರ್ಕಾರ ಈ ಒಂದು ರೈತರಿಗೆ ಒಂದು ಯೋಜನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ, 1,000 ಕೋಟಿ ರೈತ ಸಾಲ ಖಾತ್ರಿ ಯೋಜನೆ ಆರಂಭ. ಈ 1,000 ಕೋಟಿ ರೈತ ಸಾಲ ಖಾತ್ರಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಆರಂಭ ಮಾಡಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ, ದೆಹಲಿಯಲ್ಲಿ ಈ ಒಂದು ಸಭೆಯ ಮುಖ್ಯ ಉದ್ದೇಶ ಏನು ಅಂತಂದರೆ ನೋಡೋಣ. ಇಲ್ಲಿ ಸಣ್ಣ ರೈತರಿಗೆ ಸಂಕಷ್ಟದ ಸಂದರ್ಭ ಎದುರಾದಾಗ ಆರ್ಥಿಕ ನೆರವು ನೀಡಲು ಕೇಂದ್ರ ಸರ್ಕಾರ ಖಾತ್ರಿ ಸಾಲ ಯೋಜನೆ ಜಾರಿಗೆ ತಂದಿದ್ದು, ಅದಕ್ಕಾಗಿ 1,000 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದೆ ಕೇಂದ್ರ ಸರ್ಕಾರ. ಹಾಗೆ ಆಹಾರ ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿಯವರು ಸಹ ಇದನ್ನು ಹೇಳಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಯೋಜನೆಗೆ ಮಂಗಳವಾರ ದಿನ ಚಾಲನೆಯನ್ನು ನೀಡಿದ ಅವರು, ಎಲೆಕ್ಟ್ರಾನಿಕ್ ವೇರ್ಹೌಸ್ ರೆಸಿಪ್ಟ್ಸ್ ಮೂಲಕ ಕೃಷಿ ಉತ್ಪನ್ನಗಳ ಸಂರಕ್ಷಣೆಗಾಗಿ ಸಣ್ಣ ರೈತರಿಗೆ ಫಸಲು ಕೊಯ್ಲು ನಂತರ ಯಾವುದೇ ಗ್ಯಾರಂಟಿ ಕೇಳದೆ ಸಾಲ ನೀಡಲಾಗುತ್ತದೆ. ಸೊ ಇಲ್ಲ ಏನಪ್ಪ ಅಂತಂದರೆ, ಒಂದು ರೈತರು ಈ ಸಾಲವನ್ನು ತೆಗೆದುಕೊಳ್ಳಿಕ್ಕೆ ಹೋಗಿರ್ತಾರಲ್ಲ, ಯಾರೆಲ್ಲ ಸಾಲವನ್ನು ತೆಗೆದಿರ್ತಾರೋ ಕೃಷಿ ಆಧಾರದ ಮೇಲೆ, ಸೊ ಅಂಥವರಿಗೆ ಯಾವುದೇ ಒಂದು ಕೊಯ್ಲು ನಂತರ ಯಾವುದೇ ಸಣ್ಣ ಗ್ಯಾರಂಟಿಗಳನ್ನು ಕೇಳದೇನೆ ಸಾಲವನ್ನು ನೀಡಲಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಯೋಜನೆಯಿಂದ ಕೃಷಿ ಸಾಲ ಸರಾಗವಾಗಿ ರೈತರಿಗೆ ಲಭಿಸಲಿದೆ ಅಂತ ಸಹ ಹೇಳಿದ್ದಾರೆ. ಬ್ಯಾಂಕುಗಳು ರೈತರಿಗೆ ಸಾಲ ನೀಡಲು ಹಿಂದೇಟು ಹಾಕುವುದು ಇಲ್ಲವಾಗುತ್ತದೆ ಎಂದರು. ಸೊ ಏನಪ್ಪ ಅಂತಂದರೆ, ಬ್ಯಾಂಕುಗಳು ಇಷ್ಟು ದಿನ ರೈತರಿಗೆ ಸಾಲವನ್ನು ಕೊಡಬೇಕಾದ್ರೆ ಯಾವ ಆಧಾರದ ಮೇಲೆ ಕೊಡಬೇಕಾಗ್ತದೆ, ಹಾಗೆ ಅವರು ಸಾಲವನ್ನು ತೀರಿಸದೇ ಇದ್ದರೆ ಏನು ಅಂತ ಯೋಚನೆಯನ್ನು ಮಾಡ್ತಾಯಿತ್ತು ಸಾಕಷ್ಟು ಬ್ಯಾಂಕುಗಳು. ಇನ್ನು ಮುಂದೆ ಹಾಗಾಗೋದಿಲ್ಲ ಅಂತ ಹೇಳಿದ್ದಾರೆ. ಭಾರತ ದೇಶ ಆಹಾರ ಭದ್ರತೆ ವಿಚಾರದಲ್ಲಿ ಇನ್ನಷ್ಟು ದೃಢವಾಗಿರಬೇಕು. ಆ ಮೂಲಕ ಮುಂಬರುವ ವರ್ಷಗಳಲ್ಲಿ ಬೇರೆ ದೇಶಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ಪೂರೈಸುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕಿದೆ ಎಂದು ಸಚಿವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲಿ ಜಗತ್ತಿನಾದ್ಯಂತ ದೇಶಗಳಿಗೆ ಭಾರತದಿಂದ ಒಂದು ಆಹಾರ ಸರಬರಾಜು ಆಗಬೇಕು ಅಂಥೇಳಿ ಆ ಒಂದು ನಿಟ್ಟಿನಲ್ಲಿ ರೈತರಿಗೆ ಯಾವುದೇ ಗ್ಯಾರಂಟಿ ಇಲ್ಲದೇ ಸಾಲವನ್ನು ಕೊಡಬೇಕು ಅಂಥೇಳಿ 1,000 ಕೋಟಿಯನ್ನು ಮೀಸಲಿಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಸೊ ಇಲ್ಲಿಪ್ಪ ಏನಪ್ಪ ಅಂತಂದರೆ, ರಸಗೊಬ್ಬರಗಳ ಬೆಲೆ ಜಾಗತಿಕ ಮಾರುಕಟ್ಟೆಯಲ್ಲಿ ಏರಿಕೆಯಾಗುತ್ತಲೇ ಇದೆ. ಹಾಗಾಗಿ ಭಾರತ ಸರ್ಕಾರ ತನ್ನ ರೈತರಿಗೆ ವಿಶ್ವದಲ್ಲೇ ಅತ್ಯಂತ ಕಡಿಮೆ ದರದಲ್ಲಿ ಯೂರಿಯಾ ಗೊಬ್ಬರ ಒದಗಿಸುತ್ತಿದೆ. 2% ರಿಂದ 3% ದೊಡ್ಡ ಹಿಡುವಳಿ ರೈತರು ಮಾತ್ರವೇ CGS ಸೌಲಭ್ಯವನ್ನು ಬಳಸುತ್ತಿದ್ದಾರೆ ಎಂದರು. ಸೊ ಇಲ್ಲಿ ಏನಪ್ಪ ಅಂತಂದರೆ, ಭಾರತ ಈ ಜಗತ್ತಿನಲ್ಲಿ ರಸಗೊಬ್ಬರಗಳ ಬೆಲೆ ಜಾಗತಿಕವಾಗಿ ಮಾರುಕಟ್ಟೆಯಲ್ಲಿ ಏರಿಕೆ ಆಗ್ತಾನೇ ಇದೆ. ಸೊ ಹಾಗಾಗಿ ಭಾರತ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ, ರೈತರಿಗೆ, ತನ್ನ ರೈತರಿಗೆ ಒಂದು ಕಡಿಮೆ ಬೆಲೆಯಲ್ಲಿ ಯೂರಿಯಾ ಗೊಬ್ಬರವನ್ನು ಕಡಿಮೆ ಬೆಲೆಯಲ್ಲಿ ಖರೀದಿಸಿ ಮಾರಾಟ ನೀಡ್ತಿರ್ತಕ್ಕಂಥದ್ದು. ಖರೀದಿ ಮಾಡಲಿಕ್ಕೆ ಕಡಿಮೆ ಬೆಲೆಯಲ್ಲಿ ಯೂರಿಯಾ ಗೊಬ್ಬರ ಆಗಿರ್ಬೋದು, ಯಾವುದೇ ಇನ್ನುಳಿದ ರಸಗೊಬ್ಬರಗಳನ್ನು ಕಡಿಮೆ ಬೆಲೆಯಲ್ಲಿ ನೀಡ್ತಿರ್ತಕ್ಕಂಥದ್ದು. ಸೊ ಇನ್ನು ಏನಪ್ಪ ಅಂತಂದರೆ, ಹೆಚ್ಚಿನ ರೈತರು 2ರಿಂದ 3%ರಷ್ಟು ದೊಡ್ಡ ಹಿಡುವಳಿ ರೈತರು ಮಾತ್ರವೇ CGS ಸೌಲಭ್ಯವನ್ನು ಬಳಸುತ್ತಿದ್ದಾರೆ ಅಂತ ಹೇಳಿದ್ದಾರೆ ಸಹ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಈ ಸಾಲಕ್ಕೆ ಈ ನೀಡ್ತಕ್ಕಂಥ ಸಾಲಕ್ಕೆ ಆಧಾರ ಯಾವುದಾಗಿರ್ತದೆ ಅಂತಂದರೆ, ಕೃಷಿ ಉತ್ಪನ್ನಗಳೇ ಇಲ್ಲಿ ಸಾಲಕ್ಕೆ ಆಧಾರ ಆಗಿರ್ತವೆ. ಹೇಗೆ ಅಂತಂದರೆ, ಕೃಷಿ ಉತ್ಪನ್ನಗಳು ಮಾರಾಟಕ್ಕೆ ಸಜ್ಜಾದಾಗಲೇ ಬೆಲೆ ಕುಸಿತವಾದರೆ ರೈತರು ಕಡಿಮೆ ಬೆಲೆಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡದೆ ವೇರ್ಹೌಸ್ಗಳಲ್ಲಿ ಸಂಗ್ರಹಿಸಿಡಬಹುದು. ಇಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ರೈತರು ತಮ್ಮ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥ ಉತ್ಪನ್ನಗಳು ಮಾರಾಟವಾಗದೇ ಇದ್ದಾಗ, ಅಂದರೆ ನಾವು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಾಗ ಒಮ್ಮಿಂದೊಮ್ಮೆಲೆ ಉತ್ಪನ್ನಗಳ ಬೆಲೆ ಕುಸಿತವಾದರೆ ರೈತರು ಕಡಿಮೆ ಬೆಲೆಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡದೆ ವೇರ್ ಹೌಸ್ಗಳಲ್ಲಿ ಸಂಗ್ರಹಿಸಿಡಬಹುದು. ಸೊ ಮನೆಯಲ್ಲಿ ಏನಪ್ಪ ಅಂತಂದರೆ, ಒಂದು ಗುಡಾನ್ಗಳಲ್ಲಿ ತಮ್ಮ ಒಂದು ಉತ್ಪನ್ನಗಳನ್ನು ಸಂಗ್ರಹಿಸಿ ಇಡಬಹುದು. ಅಲ್ಲಿಂದ ಆ ಬಳಿಕ ವೇರ್ ಹೌಸಿಂಗ್ ಡೆವಲಪ್ಮೆಂಟ್ ಮತ್ತು ಡೆವಲಪ್ ಸಾರಿ ಆ ಬಳಿಕ ವೇರ್ ಹೌಸಿಂಗ್ ಡೆವಲಪ್ಮೆಂಟ್ ಮತ್ತು ರೆಗ್ಯುಲರಿಟಿ ಅಥಾರಿಟಿಯಲ್ಲಿ ನೋಂದಣಿಯಾಗಿರುವ ಬ್ಯಾಂಕ್ ಮತ್ತಿತರ ಹಣಕಾಸು ಸಂಸ್ಥೆಗಳಿಂದ ಎಲೆಕ್ಟ್ರಾನಿಕ್ ನೆಗೋಷಿಯೇಬಲ್ ವೇರ್ಹೌಸ್ ರಸೀದಿ ಪಡೆದು ಸಾಲ ಸೌಲಭ್ಯಕ್ಕೆ ಬಳಸಿಕೊಳ್ಳಬಹುದಾಗಿದೆ. ಸೊ ಇಲ್ಲಿ ಏನಿರುತ್ತೆ ಅಂದರೆ, ನೀವೇನು ಸಂಗ್ರಹಿಸಿಟ್ಟಿರ್ತೀರೋ, ರೈತರು ಏನು ಸಂಗ್ರಹಿಸಿಟ್ಟಿರ್ತಾರಲ್ಲ ಉತ್ಪನ್ನಗಳನ್ನು, ಅವ್ರ ಬೆಲೆ ಸಿಗಲಾರ್ದಕ್ಕೆ, ಸೊ ಅಲ್ಲಿ ಈ ವೇರ್ ಹೌಸಿಂಗ್ ಡೆವಲಪ್ಮೆಂಟ್ ಮತ್ತು ರೆಗ್ಯುಲಾರಿಟಿ ಅಥಾರಿಟಿಯಲ್ಲಿ ನೋಂದಣಿಯಾಗಿರ್ತಕ್ಕಂಥ ಕೆಲವು ಬ್ಯಾಂಕ್ಗಳು ಹಾಗೆ ಮತ್ತಿತರ ಹಣಕಾಸು ಸಂಸ್ಥೆಗಳಿಂದ ಎಲೆಕ್ಟ್ರಾನಿಕ್ ನೆಗೋಷಿಯೇಷನ್ ಅಂದರೆ ಆ ಒಂದು ಆಧಾರದ ಮೇಲೆ, ಆ ಒಂದು ಉತ್ಪನ್ನಗಳ ಆಧಾರದ ಮೇಲೆ ರಸೀದಿ ಪಡೆದು ಸಾಲವನ್ನು ಸಹ ಪಡಿಬಹುದಾಗಿರ್ತದೆ.
ಸಾಲವನ್ನು ಪಡೆದು ಸೌಲಭ್ಯಕ್ಕೆ ಬಳಸಿಕೊಳ್ಳಬಹುದಾಗಿದೆ. ರೈತರಿಗೆ ಸಾಲ ನೀಡಲು ಬ್ಯಾಂಕುಗಳಿಗೆ ವೇರ್ಹೌಸ್ನಲ್ಲಿ ಇರಿಸಿದ ಕೃಷಿ ಉತ್ಪನ್ನಗಳೇ ಮೇಲಾಧಾರವಾಗಿ ಪರಿಗಣಿಸಲಾಗುತ್ತದೆ. ಸೊ ಇಲ್ಲಿ ಏನಂತಂದರೆ, ಬ್ಯಾಂಕುಗಳಾಗಿರ್ಬೋದು, ಇನ್ನಿತರ ಸಾಲ ಸಂಸ್ಥೆಗಳಿರ್ತಾವಲ್ಲ, ಆ ಒಂದು ಹಣಕಾಸು ಸಂಸ್ಥೆಗಳಿಗೆ ಈ ಒಂದು ವೇರ್ ಹೌಸ್ಗಳಲ್ಲಿ ನೀವೇನು ಸಂಗ್ರಹಿಸಿಟ್ಟಿರ್ತೀರೋ ಆ ಒಂದು ಉತ್ಪನ್ನಗಳು ಅವೇ ಉತ್ಪನ್ನಗಳೇ ಮೂಲ ಆಧಾರಗಳಾಗಿರ್ತವೆ ಸಾಲವನ್ನು ಪಡೀಲಿಕ್ಕೆ. ರಸೀದಿಯನ್ನು ಪಡೆದು ನೀವು ಯಾವುದೇ ಬ್ಯಾಂಕ್ ಆಗಿರ್ಬೋದು, ಮತ್ತಿತರ ಹಣಕಾಸು ಸಂಸ್ಥೆಗಳಲ್ಲಿ ಒಂದು ಸಾಲವನ್ನು ಪಡಿಬಹುದಾಗಿರ್ತದೆ. ಆ ಬಳಿಕ ಮಾರುಕಟ್ಟೆಯಲ್ಲಿ ಕೃಷಿ ಉತ್ಪನ್ನಗಳ ಬೆಲೆ ಏರಿಕೆಯಾದಾಗ ರೈತರು ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿ ಸಾಲ ತೀರುವಳಿ ಮಾಡಬಹುದಾಗಿದೆ. ಸೊ ಇಲ್ಲಿ ಏನಂದರೆ, ನೀವೇನು ಸಂಗ್ರಹಿಸಿಟ್ಟಿರ್ತೀರೋ ಉತ್ಪನ್ನಗಳು, ಆ ಒಂದು ಉತ್ಪನ್ನಗಳಿಗೆ ನೇರವಾಗಿ ಬೆಲೆ ಜಾಸ್ತಿ ಆದಾಗ, ಬೆಲೆ ಏರಿಕೆ ಆದಾಗ ಆ ಒಂದು ಉತ್ಪನ್ನಗಳನ್ನು ಮಾರಾಟ ಮಾಡಿ ನೀವು ಸಾಲವನ್ನು ತೀರಿಸಬಹುದಾಗಿರ್ತದೆ. ಸೊ ಇಲ್ಲಿ ಯಾವುದೇ ಒಂದು ಕೃಷಿ ಭೂಮಿ ಮೇಲಾಗಿರ್ಬೋದು, ಹಾಗೆ ಮತ್ತಿತರ ಜಮೀನು ಪತ್ರಗಳಾಗಿರ್ಬೋದು, ಯಾವುದೇ ಯೂಸ್ ಆಗೋದಿಲ್ಲ. ಇಲ್ಲಿ ನೀವೇನು ಬೆಳೆದಿರ್ತೀರೋ ಆ ಒಂದು ಉತ್ಪನ್ನಗಳಿಗೆ ಸರಿಸಮವಾಗಿ ನೀವು ಒಂದು ಸಾಲವನ್ನು ಪಡಿಬಹುದು. ಆ ಒಂದು ರಸೀದಿಯ ಮೂಲಕ ಪಡೆದು ರೈತ ಬ್ಯಾಂಕ್ಗಳಾಗಿರ್ಬೋದು, ಮತ್ತಿತರ ಹಣಕಾಸು ಸಂಸ್ಥೆಗಳಲ್ಲಿ ನೀವು ಒಂದು ಸಾಲವನ್ನು ಪಡೆದು ಮತ್ತೆ ಆ ಒಂದು ಉತ್ಪನ್ನಗಳಿಗೆ ಒಂದು ಉತ್ತಮ ಬೆಲೆ ಏರಿಕೆ ಆದಾಗ ಆ ಒಂದು ಉತ್ಪನ್ನಗಳನ್ನು ಮಾರಾಟ ಮಾಡಿ ನೀವು ಈ ಒಂದು ಬ್ಯಾಂಕ್ಗಳಲ್ಲಿ ಹಾಗೆ ಹಣಕಾಸು ಸಂಸ್ಥೆಗಳಲ್ಲಿ ಸಾಲವನ್ನು ಏನು ಪಡೆದಿರ್ತೀರೋ ಆ ಒಂದು ಸಾಲಗಳನ್ನು ತೀರಿಸ್ಬೋದಾಗಿರ್ತದೆ ಅಂಥೇಳಿ ಕೇಂದ್ರ ಸರ್ಕಾರ ಎಲ್ಲರಿಗೂ ಸಹ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಯೋಜನೆ ತುಂಬ ಉಪಯುಕ್ತವಾಗಿದೆ ಅಂತಲೂ ಹೇಳ್ಬೋದು. ಕೆಲವೊಂದಿಷ್ಟು ಸಣ್ಣ ಹಿಡುವಳಿದಾರಿ ರೈತರಿಗೆ ಪಾಪ ಅವರಿಗೆ ವರ್ಷಾನುಗಟ್ಟಲೆ ಮಾಡಿ ದುಡ್ದಿರ್ತಾರೆ. ಹಾಗೆ ಈ ಒಂದು ಮಾರುಕಟ್ಟೆಗೆ ಉತ್ಪನ್ನಗಳನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋಷ್ಟೊತ್ತರೊಳಗೆ ಬೆಲೆ ಏನು ಆಗಿರ್ತದೆ, ಬೆಲೆ ಕುಸಿದುಬಿಟ್ಟಿರ್ತದೆ. ಆ ಒಂದು ಉತ್ಪನ್ನಗಳಿಗೆ ಉತ್ತಮ ಬೆಲೆ ಸಿಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಒಬ್ಬ ರೈತನೇ, ನನಗೂ ಅರ್ಥ ಆಗುತ್ತೆ. ಹಾಗಾಗಿ ಈ ಒಂದು ಯೋಜನೆ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು. ಸೊ ನೀವೆಲ್ಲ ಯಾವ ರೀತಿ ಸಾಲವನ್ನು ಪಡಿತೀರೋ ಹಾಗೆ ಈ ಒಂದು ಯೋಜನೆ ನಿಮಗೆ ಉಪಯುಕ್ತನ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ, ಎಲ್ಲ ರೈತರಿಗೆ, ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರವನ್ನು ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.